ಸುರಭಿ ಗೋಶಾಲೆಯ ಸ್ಥಳ ಶುದ್ಧಿ ಹಾಗೂ ಭೂಮಿ ಪೂಜೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ತುರಣೀಸಿ ಗೋಶಾಲೆ ರೈತರಿಗೆ ಲಾಭ ಆಗುವ ದೃಷ್ಟಿಯಿಂದ ಗೋಶಾಲೆ ಸ್ಥಾಪನೆ, ಹಸುವಿನ ಮೂಲಕ ಆರ್ಥಿಕ ಆದಾಯ ಗಳಿಸುವಿಕೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ತುರುಣೀಸಿಯಲ್ಲಿ ಇಂದು ಶ್ರೀ ಸುರಭಿ ಗೋಶಾಲೆಯ ಸ್ಥಳ ಶುದ್ಧಿ ಹಾಗೂ ಭೂಮಿ ಪೂಜೆ ಏರ್ಪಡಿಸಲಾಗಿತ್ತು. ಗೋಶಾಲೆಯ ಸ್ಥಳ ಶುದ್ಧಿ ಹಾಗೂ ಭೂಮಿ ಪೂಜೆಗೆ ಶ್ರೀಮತಿ ಆರಿದ್ರ ಮಂಜುನಾಥ ಗೌಡರು ಪಾಲ್ಗೊಂಡಿದ್ದರು. ಜೊತೆಗೆ ಶಂಕುಸ್ಥಾಪನೆ, ಭೂಮಿ ಪೂಜೆಗೆ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ನಾಗರಾಜು, ನಾಟಿ ಹಸುಗಳು ಅಳಿವಿನ ಅಂಚಿನಲ್ಲಿದೆ. ರೈತರಿಗೆ ಲಾಭ ಆಗುವ ದೃಷ್ಟಿಯಿಂದ ಹಸುವಿನ ಮೂಲಕ ಆರ್ಥಿಕ ಆದಾಯ ಗಳಿಸುವಿಕೆಯ ಮೂಲಕ ಈ ಯೋಜನೆ ತಂದಿದ್ದೇವೆ ಎಂದರು. ಪೂಜೆಯಲ್ಲಿ ಭಾಗಿಯಾದ ಶ್ರೀಮತಿ ಆರಿದ್ರ ಮಂಜುನಾಥ ಗೌಡ ಮಾತನಾಡಿ, ಗೋ ಆಶ್ರಮ ಮಾತ್ರವಲ್ಲ, ಇದರಿಂದ ಸಂಶೋಧನೆ ಕೇಂದ್ರ ಸ್ಥಾಪಿಸುವ ಉದ್ದೇಶ ಇದಾಗಿದೆ. ಗೋ ಆಶ್ರಮದ ಮೂಲಕ ಅತಿ ಹೆಚ್ಚು ಯಶಸ್ಸು ಸಿಗಲಿ, ಇವರ ಯೋಜನೆಗೆ ಸರ್ಕಾರ ಕೂಡ ಸಹಕಾರ ನೀಡಲಿ ಎಂದರು.
ಒಂದು ಇವತ್ತೇನು ನಮ್ಮ ನಾಗೇಶಣ್ಣವರು ನಾಗೇಶಣ್ಣ ನಾಗೇಶಣ್ಣವರು ಈ ಗೋ ಆಶ್ರಮದೊಂದು ಐಡಿಯಾ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಕೇಳಿ ತುಂಬ ಖುಷಿ ಆಯಿತು. ಇದು ಬರೀ ಕೇವಲ ಗೋ ಆಶ್ರಮ ಅಂತಲ್ಲ, ಗೋಗಳ್ಗೆ ಒಂದು ರಿಸರ್ಚ್ ಸೆಂಟರು ಪ್ಲಸ್ಸು ಅದರಿಂದ ಏನೇನು ಬೆನಿಫಿಟ್ಸ್ ರೈತನಿಗಾಗತ್ತೆ ಅನ್ನೋ ಒಂದು ತಿಳುವಳಿಕೆ ಕೊಡೋದಕ್ಕೋಸ್ಕರ ಉದ್ ಆ ಉದ್ದೇಶದಿಂದ ಇವತ್ತು ಈ ಗೋ ಆಶ್ರಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಇದರಲ್ಲಿ ಅವ್ರಿಗೆ ಅತಿ ಹೆಚ್ಚು ಯಶಸ್ವಿ ಸಿಗಲಿ, ಹಾಗೆ ಎಲ್ಲರೂ ಸಹಕಾರ ಅವ್ರಿಗಿರಲಿ ಅಂತ ಕೇಳ್ಕೊಳ್ತಾರೆ. ಹಾಗೆ ಸರ್ಕಾರ ಕೂಡ ಇದ್ರ ಹೈನುಗಾರಿಕೆ ಆಗಲಿ, ಒಂದು ಗೋಗಳದ್ದು ಒಂದು ಸಂರಕ್ಷಣೆ ಅಂತಾರೆ, ಬಟ್ ಏನು ಅಷ್ಟು ಒಂದು ಜವಾಬ್ದಾರಿ ಇಲ್ಲ, ಒಂದು ಕೇರಿಂದ ಮಾಡಲ್ಲ ಇಂಥ ಕಾರ್ಯಕ್ರಮಗಳು. ಅಂಥದ್ರಲ್ಲಿ ಇವ ಈ ಇವತ್ತು ಇಲ್ಲಿ ಆದಷ್ಟು ನೀರಿಗೂ ಸ್ವಲ್ಪ ತುಂಬಾ ಪ್ರಾಬ್ಲಮ್ ಇದೆ ಇಲ್ಲಿ ನೀರಿಗೆ. ಆದ್ರೂ ಇವರು ಒಂದು ಧೈರ್ಯ ತಗೊಂಡು, ಇಲ್ಲ ನಾನು ಮಾಡ್ತೀನಿ, ಇಲ್ಲಿಂದ ಇದರಿಂದ ಒಳ್ಳೇದಾಗತ್ತೆ, ಇದರಿಂದ ನಮ್ಮ ತಾಲೂಕಲ್ಲಿ ರೈತರಿಗೆ ಇದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ, ಅತಿ ಹೆಚ್ಚು ಇದ್ರದ್ದು ಬೆನಿಫಿಟ್ಸ್ ತಿಳ್ಕೊಳ್ಳೋ ತಿಳಿಸ್ತೀನಿ ಅಂತ ಹೇಳಿ ಒಂದು ಧೈರ್ಯ ಮಾಡಿ ಇವತ್ತು ಮಾಡ್ತಾ ಇದ್ದಾರೆ.
ನಮಸ್ತೆ. ಇವತ್ತು ಸುರಭಿ ಹಳ್ಳಿಕಾರ್ ಗೋಶಾಲೆ ಗುದ್ಲಿ ಪೂಜೆ, ಭೂಮಿ ಪೂಜೆ ಇತ್ತು. ಹಾಗಾಗಿ ಯಶಸ್ವಿಯಾಗಿ ನಡೆದಿದೆ. ಅದರ ಜೊತೆಗೆ ನಾಳೆಯಿಂದ ನಾವು ಇಲ್ಲಿ ಶೆಡ್ ಹಾಕೋ ಕೆಲಸ ಶುರು ಮಾಡ್ತೀವಿ. ಇಲ್ಲಿ ಮಾಡೋ ಉದ್ದೇಶ ಇಷ್ಟೇ, ನಾವು ಗೋ ನಾಟಿ ಹಸು ನಶಿಸೇ ಹೋಗ್ತಿದೆ, ಯಾವುದೇ ಸರ್ಕಾರಗಳು ಅಷ್ಟೊಂದು ಕಾಳಜಿ ವಹಿಸ್ತಾ ಇಲ್ಲ. ಅದಕ್ಕೆ ನಾವು ಹಸುನ ಉಳಿಸ್ಬೇಕು, ಅದ್ರ ಜೊತೆಗೆ ಹಸು ಬಗ್ಗೆ ರಿಸರ್ಚ್ ಮಾಡಬೇಕು, ರೈತರಿಗೆ ಆದಷ್ಟು ಲಾಭ ಹೆಂಗೆ ಮಾಡಿಕೊಡ್ಬೇಕು, ಇದನ್ನು ಟ್ರೈನಿಂಗ್ ಸೆಂಟ್ರ್ ಮಾಡಬೇಕು ಅಂತ ನಾವು ಇಲ್ಲೊಂದು ಯೋಚನೆ ಮಾಡಿದ್ರಿ. ಹಾಗಾಗಿ ಇವತ್ತು ಬಿ ಜೆ ಪಿ ತಾಲೂಕು ಅಧ್ಯಕ್ಷರು ಟಿ ವಿ ಕೃಷ್ಣಪ್ಪನವ್ರು ಬಂದಿದ್ದರು. ಅದ್ರ ಜೊತೆಗೆ ಜನಪ್ರಿಯ ಮಾಜಿ ಶಾಸಕರಾದ ಮಂಜುನಾಥ್ ಗೌಡರವರು, ಶ್ರೀಮತಿಯವರು ಇಲ್ಲಿ ಬಂದಿದ್ದರು. ಹಾಗಾಗಿ ಇನ್ನೂ ಅನೇಕರು ಹಿರಿಯರು, ರೈತರು ಬೇಕಾದಷ್ಟು ಜನ ಇಲ್ಲಿ ಬಂದು ಇವತ್ತು ಈ ಗೋಶಾಲೆ ಇದಕ್ಕೆ ಭೂಮಿ ಪೂಜೆಗೆ ಪಾಲ್ಗೊಂಡು ಎಲ್ಲರೂ ಯಶಸ್ವಿ ಆಗಲಿ, ಚೆನ್ನಾಗಿ ನಡೀಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡಿ ಎಲ್ಲರೂ ಇದ್ರ ಜೊತೆಗೆ ಸೇ ಜೋಡಿಸ್ಕೊಬೇಕು. ಇನ್ನೂ ಯಾರ್ಯಾರು ಬಂದಿಲ್ಲೋ, ಇನ್ನು ಯಾರ್ಯಾರು ಈ ವಿಡಿಯೋ ನೋಡ್ತಿರೋ ಇವರೆಲ್ಲರೂ ಗೋವನ್ನು ಸಾಕೋದು, ಗೋವಿನ ಬಗ್ಗೆ ಆಸಕ್ತಿ ಹೊಂದೋದು, ಗೋವಿಂದ ಗೋವಿಂದ ಹೆಚ್ಚು ಆದಾಯ ಹೆಂಗೆ ಪಡಿಬೇಕು, ಆನಂದ ಹೆಂಗೆ ಪಡಿಬೇಕು, ಆರ್ಥಿಕತೆ ಸರಿ ಮಾಡ್ಕೊಳೋದು ಹೆಂಗೆ ಅಂತ ನಿಟ್ಟಿನಲ್ಲಿ ನಾವೊಂದು ಟ್ರೈನಿಂಗ್ ಸೆಂಟ್ರ್ ಮಾಡಬೇಕಂತ ನೀವೆಲ್ಲರೂ ಸಹಕಾರ ನಮ್ಮ ಜೊತೆ ಇರಬೇಕು. ನಮಸ್ಕಾರ.